ನಮಸ್ಕಾರ ವೀಕ್ಷಕರೇ, ಕಲಾ ಕೃಷಿಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವಿರೂಪಾಕ್ಷಿ ಕಡ್ಲೆ. ಹಾಗಾದ್ರೆ ಚಿತ್ರಕಲೆಯಿಂದ ಸಮಾಜ ಬದಲಾವಣೆ ಸಾಧ್ಯನಾ? ಕಲೆಗೆ ಅಷ್ಟೊಂದು ಶಕ್ತಿ ಇದೇನಾ? ಈಗೊಂದು ಪ್ರಯತ್ನ ಇಲ್ಲೊಬ್ಬ ಕಲಾವಿದ ಎಲೆಮರೆಕಾಯಂತೆ ಮಾಡುತ್ತಿದ್ದಾನೆ. ಹಾಗಾದ್ರೆ ಆತ ಮಾಡುತ್ತಿರುವುದಾದರೂ ಏನು ಅಂತೀರಾ? ಅದುವೇ ಇಂದಿನ ವಿಶೇಷ ಕಲಾಕೃಷಿಕ. ಪ್ರಕೃತಿ ನಮ್ಮ ಜೀವನಾಡಿ. ಪ್ರಕೃತಿ ಇಲ್ಲದೆ ನಮ್ಮ ಅಸ್ತಿತ್ವವನ್ನೇ ಕಲ್ಪಿಸಿಕೊಳ್ಳುವುದಕ್ಕೂ ಸಾಧ್ಯವಿಲ್ಲ. ಇಂತಹ ಪ್ರಕೃತಿ ಮೇಲಿರುವ ಕಾಳಜಿಯಿಂದ ಈತ ಇತರರಿಗೂ ಜಾಗೃತಿ ಮೂಡಿಸಿ ಮಾದರಿಯಾಗಿದ್ದಾನೆ.
ಕಲಾವಿದನ ಕುಂಚವೇ ಹಾಗೆ. ಖಾಲಿ ಹಾಳೆಯ ಮೇಲೆ, ಗೋಡೆ ಸುಣ್ಣದ ಮೇಲೆ, ಗುಡ್ಡದ ಬಂಡೆಯ ಮೇಲೆ ತನ್ನ ವಿಶಿಷ್ಟ ಶೈಲಿಗೆ ಬಣ್ಣದ ರೂಪ ನೀಡಿ ಚಿತ್ರಗಳಿಗೆ ಜೀವ ತುಂಬಿ ನೋಡುಗರ ಮನ ಮಿಡಿಯುವಂತೆ ಮಾಡಿ ಬದಲಾವಣೆಗೆ ಕಾರಣ ಆಗ್ತವೆ. ಇಷ್ಟೇ ಅಲ್ಲ, ಅದೆಷ್ಟೋ ಒತ್ತಡದ ಭೂತ ಮಣಿಸಿ ತಮ್ಮದೇ ಲೋಕಕ್ಕೆ ಕರೆದೊಯ್ದು ಮನಕ್ಕೆ ಮುದ ನೀಡಿ ನೆಮ್ಮದಿಯ ಭಾವವೊಂದು ಪಸರಿಸುವಂತೆ ಮಾಡ್ತವೆ ಈ ಚಿತ್ರಗಳು. ಅದಕ್ಕೆ ಬಲ್ಲವರು ಒಂದು ಚಿತ್ರ ಸಾವಿರ ಪದಗಳಿಗೆ ಸಮವೆಂದು ಹೇಳಿರುವುದು. ನಾವಿಂದು ಹೇಳ ಹೊರಟಿರುವ ಕತೆ ಕೂಡ ಇಂಥದ್ದೇ. ತನ್ನ ವಿಭಿನ್ನ ಮತ್ತು ವಿಶಿಷ್ಟ ಚಿತ್ರಕಲೆಯ ಮೂಲಕ ಸಮಾಜಕ್ಕೆ ಎಲೆಮರೆಕಾಯಂತೆ ತನ್ನದೇ ಕೊಡುಗೆ ನೀಡುತ್ತಾ ಅನೇಕರಿಗೆ ಇವರು ಮಾದರಿಯಾಗಿದ್ದಾರೆ. ಪರಿಸರ ಉಳಿವಿಗಾಗಿ ಕಳೆದ ಏಳು ವರ್ಷಗಳಿಂದ ನಿರಂತರ ಕಾಯಕ ಮಾಡುತ್ತಿದ್ದಾರೆ ಚೆನ್ನ ಆರ್ಟಿಸ್ಟ್.
ಬಳ್ಳಾರಿ ಜಿಲ್ಲೆಯ ಮಧುರೆ ಗ್ರಾಮದಲ್ಲಿ ಹುಟ್ಟಿ ಬೆಳೆದ ಇವರು ಚಿತ್ರಕಲೆಯನ್ನೇ ಉಸಿರಾಗಿಸಿಕೊಂಡವರು. ಚಿತ್ರಕಲೆಯಿಂದ ಕೈತುಂಬ ಕಾಸು ಕೂಡ ಬಂದು ಸೇರ್ತಿತ್ತು. ಆದರೆ ಅದೊಂದು ಘಟನೆ ಇವರ ಚಿಂತನೆಯನ್ನೇ ಬದಲಾಯಿಸಿಬಿಡ್ತು.
ಮಾಹಿತಿ ಏನಂದ್ರೆ, ಇದು ಪ್ಲೀಸ್ ಸೇವ್ ವಾಟರ್, ಅಂದ್ರೆ ನೀರನ್ನು ಕಾಪಾಡಿ ಅನ್ನೋದು ಒಂದು ಕನ್ನಡದಲ್ಲಿ. ಇಲ್ಲಿ ಮರ ಇದೆ, ಅಂದ್ರೆ ರೈತರ ಸಮಸ್ಯೆ. ಈಗ ನಮ್ಮ ಬಿಸಿಲುನಾಡಿದ ಸಮಸ್ಯೆ ಇದು. ಬಿಸಿಲುನಾಡು ಸಮಸ್ಯೆ ಅಂದ್ರೆ ಇದು ಬೇಸಿಗೆ ಕಾಲದಲ್ಲಿ ಒಂದ್ ನಾಲ್ಕು ತಿಂಗಳು ನಮಗೆ ನೀರಿನ ಕಷ್ಟ ಬಂದಿರುತ್ತೆ. ಇದೇನಂದ್ರೆ ಈ ರೈತರು ತುಂಬಾ ಸಾಲ ಮಾಡ್ಬಿಟ್ಟು ಬೆಳೆ ಬೆಳೆದಿರ್ತಾರೆ, ನೀರಿರಲ್ಲ. ನೀರಿಲ್ಲದೆ ಏನಾಗುತ್ತೆ, ಒಂದು ಸೂರ್ಯ ತನ್ನ ಶಾಖನ್ನು ತೋರಿಸ್ತಾನೆ. ತೋರಿಸಿದಾಗ ಏನಾಗುತ್ತೆ, ಬೆಳೆ ಎಲ್ಲ ನಾಶ ಆಗೋಕೆ ಕಾರಣ ಆಗುತ್ತೆ. ಕೆಲವೊಬ್ರು ರೈತರು ಯೋಚನೆ ಮಾಡ್ತಾರೆ, ಕೆಲವೊಬ್ರು ಕೆಲವೊಬ್ರು ಆತ್ಮಹತ್ಯೆ ಮಾಡ್ಕೊಂತಾರೆ, ಕೆಲವೊಬ್ರು ಸೂರ್ಯ ದೇವನಿಗೆ ಈ ತರ ಮಾಡೋಣ ಅಂತ ಕೆಲವೊಬ್ರು ದೇವರ ಹತ್ರ ಬೇಡ್ಕೊಂತಾರೆ. ಇಲ್ಲಿ ಏನಂದ್ರೆ ಕಷ್ಟ ಬಂದಿರುತ್ತೆ, ಇಲ್ಲಿ ಇಲ್ಲಿನೊಂದು ಕಷ್ಟ ಇರುತ್ತೆ, ಇಲ್ಲಿನೊಂದು ಕಷ್ಟ ಕಷ್ಟ ಇರುತ್ತೆ. ಕಷ್ಟ ಅಂದ್ರೆ ಇದು ಈ ತರ ಮೇಲೆ ಒಂದ್ ಕಷ್ಟ, ಕೆಳಗೊಂದು ಕಷ್ಟ. ಇವಾಗ ನಾವು ಒಂದ್ ರೈತನ ಕಣ್ಣಲ್ಲಿ ಒಂದ್ ಕಣ್ಣಲ್ಲಿ ರಕ್ತ ತೋರಿಸಿದ್ರು, ಒಂದ್ ಕಣ್ಣಲ್ಲಿ ನೀರು ತೋರಿಸಿದ್ರು. ಏನಂದ್ರೆ ಬಹ ಬರೇ ಆಹಾರ ಅಷ್ಟೇ ರೈತರಿಂದ ಬರೋದಿಲ್ಲ, ನೀರು ಕೂಡ ಬರುತ್ತೆ. ಯಾಕಂದ್ರೆ ಈಗ ಏನಂದ್ರೆ ಸುತ್ತಮುತ್ತ ಹೊಲ ಎಲ್ಲ ಗ್ರೀನ್ ಇದ್ರಾಗ ಗ್ರೀನ್ ಇದ್ರೆ ಅವಾಗ ಏನಾಗುತ್ತೆ, ಹ್ಮ್ ಸುತ್ತಮುತ್ತ ಬೆಳೆ ಬೆಳೆದಾಗ ಏನಾಗುತ್ತೆ, ಮಳೆ ಬರುತ್ತೆ. ಮಳೆ ಬಂದಾಗ ನಮ್ಗೆ ನೀರು ಮತ್ತೆ ಆಹಾರ ಎರಡೂ ಸಿಗುತ್ತೆ. ಮುಂದಿನ ಪರಿಸ್ಥಿತಿ ನೀರು ಇಲ್ಲದಿದ್ರೆ ಮುಂದಿನ ಪರಿಸ್ಥಿತಿ ಹೇಗಾಗುತ್ತಂತ.
ರೈತರ ಸಾಲು ಸಾಲು ಸಾವುಗಳು. ಹೌದು, ಹೇಳಿ ಕೇಳಿ ರೈತ ಕುಟುಂಬದ ಹಿನ್ನೆಲೆಯಲ್ಲಿ ಬಂದವರಾಗಿದ್ದರಿಂದ ರೈತರ ಮೇಲೆ ಅಪಾರ ಕಾಳಜಿ ಇತ್ತು. ಇದಕ್ಕೆ ಕಾರಣ ಪರಿಸರ ಎಂದು ಕೂಡ ಅವರಿಗೆ ಮನವರಿಕೆ ಆಗಿತ್ತು. ಆದರೆ ರೈತರ ಆತ್ಮಹತ್ಯೆಗಳನ್ನು ನೋಡಿ ಚೆನ್ನ ಅವರ ಮನಸ್ಸು ಮರುಗುತ್ತಿತ್ತು. ಆವತ್ತಿನಿಂದ ತಮ್ಮ ಕಲೆಯನ್ನು ಹೆಚ್ಚಾಗಿ ಪರಿಸರದ ಕುರಿತು ಮೀಸಲಿಟ್ಟು ಯಾವುದೇ ಕಾರ್ಯಕ್ರಮವಾಗಲಿ ಅಲ್ಲಿ ಚೆನ್ನರ ಪರಿಸರ ನಾಶ ಮಾಡಿದರೆ ಏನೆಲ್ಲ ರೈತರಿಗೆ ಅನಾಹುತ ಮತ್ತು ಹೇಗೆ ದುಷ್ಪರಿಣಾಮ ಬೀರುತ್ತದೆ ಎಂದು ಸಾಲು ಸಾಲು ಚಿತ್ರಗಳನ್ನು ಬರೆದು ಮಾಹಿತಿ ನೀಡಿದರು. ಇದಕ್ಕೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದ್ದರಿಂದ ಉತ್ತೇಜನಗೊಂಡರು. ಜೊತೆಗೆ ಪರಿಸರದ ಚಿತ್ರ ಬರೆಯುವಲ್ಲಿ ಅವರಿಗೆ ಖುಷಿ ಮತ್ತು ಆತ್ಮತೃಪ್ತಿ ಸಿಕ್ಕಲಾರಂಭಿಸಿತು. ಇದರಿಂದ ಪರಿಸರದ ಕಾರ್ಯ ಮತ್ತಷ್ಟು ವಿಶಾಲ ವ್ಯಾಪ್ತಿ ಪಡೆಯಿತು.
ಕೆಲವು ಸಂಘಟನೆಗಳೊಂದಿಗೆ ಸೇರಿ ಹಳ್ಳಿ ಜನರನ್ನು ಸೇರಿಸಿ ರುದ್ರಭೂಮಿಯ ಜಾಗದಲ್ಲಿ ಗಿಡ ನೆಡುವುದು, ಅವುಗಳ ಪಾಲನೆ ಪೋಷಣೆ ಮಾಡಿ ಹಳ್ಳಿ ಜನರಿಗೆ ಮಾಹಿತಿ ನೀಡುವ ಕಾರ್ಯ ಇಂದಿಗೂ ಮುಂದುವರಿಸಿದ್ದಾರೆ. ಇನ್ನು ನಗರ ಪ್ರದೇಶಗಳಲ್ಲಿ ಬಯಲು ಶೌಚಾಲಯಗಳಿಂದ ಸಿಟಿ ನೋಟ ಮತ್ತು ಪರಿಸರದ ಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಜಾಗಗಳಲ್ಲಿ ಸುಂದರವಾದ ಚಿತ್ರ ಬರೆದು ಬಯಲು ಶೌಚಾಲಯಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಿದ್ದಾರೆ.
ಚೆನ್ನ ಅವ್ರು ಬಂದ್ಬಿಟ್ಟು ನನಗೆ ಭಾಳ ಹೆಚ್ಚು ಕಡಿಮೆ ಒಂದು ಎಂಟು ಹತ್ತು ವರ್ಷಗಳಿಂದ ಪರಿಚಯ ಇದ್ದಾರೆ. ಮೊದಲಿನಿಂದನೂ ಅವರಿಗೆ ಚಿತ್ರಕಲೆಯಲ್ಲಿ ಭಾಳಷ್ಟು ಆಸಕ್ತಿ, ಅದರಲ್ಲೂ ಭಾಳಷ್ಟು ಪರಿಸರದ ಬಗ್ಗೆ ಭಾಳಷ್ಟು ಅವರು ಚಿತ್ರಕಲೆಗಳನ್ನೆಲ್ಲ ರೂಪಿಸಿದ್ದಾರೆ. ಆಮೇಲೆ ಅವರಿಗೆ ಸಾಮಾಜಿಕ ಕ ಕಳಕಳಿ ಮತ್ತು ಪರಿಸರ ಕಳಕಳಿ ಭಾಳ ಇದ್ದಿದ್ದಕ್ಕೋಸ್ಕರ ಸಸಿ ನೆಡೋ ಕಾರ್ಯಕ್ರಮಗಳು ಅಥವಾ ಬೇರೆ ಬೇರೆ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕೂಡ ಅವರು ಜೋಡಿಸ್ಕೊಂಡ್ಬಿಟ್ಟು ಬಳ್ಳಾರಿಯಲ್ಲಿ ಅತಿ ಉನ್ನತವಾದ ಒಂದು ಪರಿಸರ ಸ್ನೇಹಿಯಾಗಿ ನಮ್ಮೆಲ್ಲರ ಜೊತೆಗೂ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ.
ಇವರ ಈ ಕಾಳಜಿ ಎಂಥದ್ದು ಅಂದ್ರೆ ನಾಡಿನ ಪ್ರಮುಖ ವೇದಿಕೆಗಳಲ್ಲಿಯೂ ಕೂಡ ಇವರ ಪರಿಸರದ ಪ್ರೇಮದ ಕಂಪು ಹರಡಿಕೊಂಡಿದೆ. ಕನ್ನಡ ಸಾಹಿತ್ಯ ಸಮ್ಮೇಳನ, ಹಂಪಿ ಉತ್ಸವ, ಬೆಂಗಳೂರು ಚಿತ್ರಸಂತೆ, ರಂಗತೋರಣ, ಆಳ್ವಾಸ್ ನುಡಿಸಿರಿ ಹೀಗೆ ಸಾಕಷ್ಟು ಚಿತ್ರ ಪ್ರದರ್ಶನಗಳಲ್ಲಿ ತಮ್ಮ ಕೈಕುಂಚದ ಕಲರವ ಎಂಥದ್ದು ಎಂಬುದನ್ನು ತೋರಿಸಿಕೊಟ್ಟಿದ್ದಲ್ಲದೆ ಅಲ್ಲಿಯೂ ಪರಿಸರದ ಬಗ್ಗೆ ಜನರಿಗೆ ಮಾಹಿತಿ ನೀಡಿ ಜಾಗೃತಿ ಮೂಡಿಸಿದ್ದಾರೆ. ಹೌದು, ಬಳ್ಳಾರಿ ಭಾಗದಲ್ಲಿ ಚಿತ್ರ ಗ್ಯಾಲರಿಯೇ ಇರಲಿಲ್ಲ. ಇಂತಹ ಒಂದು ಗ್ಯಾಲರಿ ಕಾರ್ಯಕ್ಕೂ ಚೆನ್ನ ಅವರು ಮುನ್ನುಡಿ ಬರೆದು ಅಲ್ಲಿ ತಾವೇ ಬರೆದ ವಿವಿಧ ಬಗೆಯ ಚಿತ್ರಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದು, ಇಲ್ಲಿ ಕಟ್ಟಿಗೆ ಮೇಲೆ ಬಗೆ ಬಗೆಯ ಪ್ರಾಣಿ ಪಕ್ಷಿಗಳ ಚಿತ್ತಾರ ಕಾಣಬಹುದು. ಇನ್ನು ಕಲ್ಲುಗಳ ಮೇಲೆ ಮೂಡಿ ಬಂದಿರುವ ಚಿತ್ರಗಳು ಮನಮೋಹಕವಾಗಿವೆ. ಬಂದಂತ ಕಲಾ ರಸಿಕರ ಕಣ್ಮನ ಸೆಳೆದು ಪರಿಸರದ ಭಾವವನ್ನು ಬದಲಾವಣೆಗೆ ಕಾರಣವಾಗ್ತಿವೆ. ಹಾಗೆ ಬಂದವರಿಗೆ ಇಷ್ಟವಾದ ಚಿತ್ರಗಳನ್ನು ಕೊಂಡುಕೊಳ್ಳಬಹುದಾಗಿದೆ. ಇದಲ್ಲದೆ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪ್ರತಿ ಶನಿವಾರ ಮತ್ತು ಭಾನುವಾರ ಮಕ್ಕಳಿಗೆ ಚಿತ್ರಕಲೆಯ ಬಗ್ಗೆ ತರಬೇತಿ ಕೂಡ ಆರಂಭಿಸಿದ್ದಾರೆ. ಇವರ ಇನ್ನೊಂದು ವಿಶೇಷತೆ ಅಂದ್ರೆ ಅದು ಸ್ಥಳದಲ್ಲಿಯೇ ತೋರಿಸಿದ ವ್ಯಕ್ತಿ ಚಿತ್ರವನ್ನು ಯಥಾವತ್ತಾಗಿ ಬರೆಯುವುದರಲ್ಲಿ ಇವರು ನಿಸ್ಸೀಮರೆಂದೇ ಹೇಳಬಹುದು. ಇನ್ನು ಇವರ ಚಿತ್ರಗಳು ಯು ಎಸ್ ಎ, ಒರಿಸ್ಸಾ, ಆಂಧ್ರ ಭಾಗಗಳಲ್ಲಿಯೂ ಕೂಡ ಪ್ರದರ್ಶನ ಕಂಡಿರುವುದು ಖುಷಿಯ ಸಂಗತಿ. ಕಲೆಯನ್ನೇ ಬಂಡವಾಳವಾಗಿಟ್ಟುಕೊಂಡು ಅದೆಷ್ಟೋ ಜನರು ಹಣಗಳಿಸುವ ಯಂತ್ರವಾಗಿ ತಮ್ಮ ಜೀವನ ಸುಸೂತ್ರವಾಗಿ ಸಾಗಿದರೆ ಸಾಕಪ್ಪ, ನಮಗ್ಯಾಕೆ ಊರವರ ಉಸಾಬರಿ ಎನ್ನುವ ಕಾಲಘಟ್ಟದಲ್ಲಿ ಚೆನ್ನ ಅವರು ವಿಭಿನ್ನವಾಗಿ ನಿಂತು ಮಾದರಿಯಾಗಿದ್ದಾರೆ. ಕಲೆಯ ಮೂಲಕ ಪರಿಸರ ಉಳಿವಿಗಾಗಿ ಒಂದಿಷ್ಟು ಸಮಯವನ್ನು ಮೀಸಲಿಟ್ಟು ಸ್ವತಃ ತಾವೇ ಗಿಡ ಮರ ಪ್ರಾಣಿ ಪಕ್ಷಿಗಳ ಬಗ್ಗೆ ಅಪಾರ ಕಾಳಜಿ ವಹಿಸಿ ಜನರಲ್ಲಿ ಜಾಗೃತಿ ಮೂಡಿಸುತ್ತಿರುವುದು ನಿಜಕ್ಕೂ ಖುಷಿಯ ಸಂಗತಿ. ಅವರ ಈ ಪರಿಸರ ಕಾಳಜಿ ನಿರಂತರ ಸಾಗಲಿ, ಮತ್ತಷ್ಟು ಜನರ ಮೇಲೆ ಪ್ರಭಾವ ಬೀರಿ ಬದಲಾವಣೆಗೆ ಕಾರಣವಾಗಲಿ ಎನ್ನುವುದೇ ಈ ಕಾರ್ಯಕ್ರಮದ ಆಶಯ.
ನೋಡಿದ್ರಲ್ಲ ವೀಕ್ಷಕರೇ, ಚೆನ್ನ ಅವರು ತಮ್ಮ ಚಿತ್ರಕಲೆಯ ಮೂಲಕ ಪ್ರಕೃತಿಯನ್ನು ಉಳಿಸಿ ಬೆಳೆಸುವ ಕಾಯಕ ಮಾಡ್ತಾ ಇದ್ದಾರೆ. ಅವರ ಪ್ರಕೃತಿ ಉಳಿಸುವ ಕಾಯಕ ನಿರಂತರ ಸಾಗಲಿ ಎನ್ನುವುದೇ ನಮ್ಮ ಆಶಯ. ಇದಾಗಿತ್ತು ಇಂದಿನ ವಿಶೇಷ. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.